ಸಮಾಜದ ಸಾಮೂಹಿಕ ಆತ್ಮಸಾಕ್ಷಿಯನ್ನ ಆಘಾತಗೊಳಿಸಿರುವ ಅಪರಾಧ. 8 ವರ್ಷದ ಬಾಲಕಿಯ ಮೇಲಿನ ಅತ್ಯಾಚಾರ ಕೊಲೆ ಪ್ರಕರಣ. ಆರೋಪಿಗೆ ಮರಣದಂಡನೆ ಶಿಕ್ಷೆ ವಿಧಿಸಿದ ಬೆಳಗಾವಿ ನ್ಯಾಯಾಲಯ. ಮಕ್ಕಳ ಮೇಲಿನ ಅಪರಾಧಗಳ ತೀವ್ರತೆಯನ್ನ ಎತ್ತಿ ತೋರಿಸುವಂತಹ ಒಂದು ಮಹತ್ವದ ತೀರ್ಪಿನಲ್ಲಿ 2019ರಲ್ಲಿ 8 ವರ್ಷದ ಬಾಲಕಿಯ ಮೇಲೆ ನಡೆದ ಕ್ರೂರ ಅತ್ಯಾಚಾರ ಮತ್ತು ಕೊಲೆಗೆ ಸಂಬಂಧಿಸಿದಂತೆ ಬೆಳಗಾವಿ ಜಿಲ್ಲಾ ಪೋಕ್ಸೋ ನ್ಯಾಯಾಲಯ ಶುಕ್ರವಾರ 28 ವರ್ಷದ ವ್ಯಕ್ತಿಗೆ ಮರಣದಂಡನೆ ಶಿಕ್ಷೆ ವಿಧಿಸಿದೆ. ಬೆಳಗಾವಿಯ ಆ ದಟ್ಟವಾದ ಮಳೆಯ ನಂತರದ ಸಂಜೆಯೊಂದು ಆಕಾಶದಲ್ಲಿ ಕತ್ತಲೆಯ ಬಣ್ಣ ಹಚ್ಚಿಕೊಳ್ಳುತ್ತಿದ್ದರೂ ಹಳ್ಳಿಯ ರಸ್ತೆಗಳಲ್ಲಿ ಮಕ್ಕಳ ಆಟೋಪಾಟ, ಅಂಗಡಿಗಳ ಗದ್ದಲ, ದೇವರ ಗಂಭೀರ ಕಂಠನಾದ ಎಲ್ಲವೂ ಸೇರಿ ಒಂದು ಜೀವಂತ ವಾತಾವರಣವನ್ನೇ ಸೃಷ್ಟಿಸಿತ್ತು. ಪರಮಾನಂದವಾಡಿಯ ಸಣ್ಣ ಮನೆ ಒಂದರಲ್ಲಿ 8 ವರ್ಷದ ಚಂದನೆಯ ಕಣ್ಣುಗಳಲ್ಲಿ ನಿರ್ದೋಷಿತೆಯ ಹೊಳಪು ತೇಲುತ್ತಿತ್ತು. ಹಠಾತ್ ಆಕೆಯ ಬಾಯಲ್ಲಿ ಚಾಕೊಲೇಟ್ ಬಯಕೆಯ ಹುರುಪು ಮೂಡಿತ್ತು. ಅಮ್ಮ, ನಾನು ಅಂಗಡಿಗೆ ಹೋಗಿ ಚಾಕ್ಲೇಟ್ ತರುತ್ತೇನೆ ಎಂದು ಆಕೆ ನಗುಚುತ್ತ ಹೇಳಿದ್ಲು. ಅಮ್ಮ ತಲೆ ಆಡುವಷ್ಟರಲ್ಲೇ ಚಂದನ ತನ್ನ ಸಣ್ಣ ಕಾಲುಗಳನ್ನು ಚುರುಕು ಮಾಡಿಕೊಂಡು ಅಂಗಡಿಯ ಕಡೆ ಓಡಿದ್ದಳು. ಆ ಹೊತ್ತಿಗೆ ಆಕೆಯ ತಂದೆ ಹೊಲದಿಂದ ವಾಪಸ್ ಬರ್ತಾ ಇದ್ದ. ಹಳ್ಳಿಯ ಆ ಪಾವನ ವಾತಾವರಣದಲ್ಲಿ ಏನೂ ತಪ್ಪಾಗುವುದಿಲ್ಲವೆಂಬ ನಂಬಿಕೆ ಎಲ್ಲರಲ್ಲಿತ್ತು. ಆದರೆ ಆ ನಂಬಿಕೆಯನ್ನ ಭೂಸಮ ಮಾಡಿ ಬಿಡುವಂತಹ ಕ್ರೌರ್ಯ ಅಲ್ಲಿ ನಡೆದಿತ್ತು. ಕಾಣೆಯಾದ ಹೆಜ್ಜೆಗಳು. ಸಂಜೆ ಕತ್ತಲಾಗ್ತಾ ಇದ್ದಂತೆ ಚಂದನ ಹಿಂದಿರುಗಲಿಲ್ಲ. ತಾಯಿ ತಳಮಳಗೊಂಡು ಮನೆ ಮುಂದೆ ಓಡಾಡತೊಡಗಿದ್ರು. ತಂದೆ ವಿಚಾರಿಸಿದಾಗ ಅಕ್ಕಪಕ್ಕದವರು ಮತ್ತು ಅಂಗಡಿಯವರು ಹೌದು, ಅವಳು ಚಾಕ್ಲೇಟ್ ತೆಗೆದುಕೊಂಡು ಹೊರಟಳು ಅಂತ ದೃಢಪಡಿಸಿದ್ದರು. ಆದರೆ ಎಲ್ಲಿ ಹುಡುಕಿದರೂ ಕೂಡ ಚಂದನೆಯ ಅಳಿವು, ನಗು, ಕೂಗು ಯಾವುದು ಕೂಡ ಕೇಳಿಸ್ತಿಲ್ಲ. ಹಳ್ಳಿಯ ಹೊಲ, ಬಾವಿ, ಕಾಡು, ದೇವಾಲಯದ ಹಿಂಬದಿ ಎಲ್ಲೆಡೆ ದೀಪ ಹಿಡಿದು ಶೋಧ ನಡೆಯಿತು. ಆದರೂ ಸುಳಿವು ಸಿಗಲೇ ಇಲ್ಲ. ಕೊನೆಗೆ ಆತಂಕಗೊಂಡ ಕುಟುಂಬವು ಕುಡಚಿ ಪೊಲೀಸ್ ಠಾಣೆಗೆ ದೂರು ದಾಖಲಿಸಿತು. ತನಿಖೆಯ ನೆರಳು. ಪೊಲೀಸರು ಶೋಧ ಕಾರ್ಯಾಚರಣೆ ಆರಂಭಿಸಿದ್ರು. ಬೆಳಗಾವಿಯಿಂದ ಶ್ವಾನದಳವನ್ನು ಕರೆಸಿ ಸುಳಿವು ಹಿಡಿಯುವ ಪ್ರಯತ್ನ ನಡೆಯಿತು. ಹಳ್ಳಿಯ ಜನರ ಹೃದಯಗಳಲ್ಲಿ ಭಯ, ಅನುಮಾನ, ಕೋಪ ಎಲ್ಲವೂ ಬೆರೆತು ಅಲೆಮಾರಿ ಅಶಾಂತಿ ಹರಡಿತ್ತು. ಅಷ್ಟರಲ್ಲಿ ಪೊಲೀಸರ ಗಮನಕ್ಕೆ ಬಂದವನೇ ಭರತೇಶ್ ರಾವ್ ಸಾಬ್ ಮಿರ್ಜಿ. ಹಳ್ಳಿಯಲ್ಲೇ ಇದ್ದ 28 ವರ್ಷದ ವ್ಯಕ್ತಿ. ಅವನ ವರ್ತನೆಯಲ್ಲಿ ಅಸಹಜತೆ ಕಂಡು ಬಂದಿತ್ತು. ತಂಡದವರು ಹತ್ತಿರ ಹೋಗುತ್ತಿದ್ದಂತೆ ಆತಂಕದ ನೆರಳು ಅವನ ಮುಖದಲ್ಲಿ ಬಿದ್ದಿತ್ತು. ತನಿಖೆಯಲ್ಲಿ ಬೆಳಕಿಗೆ ಬಂದ ಸತ್ಯವೆಂದರೆ ಮನಸ್ಸಿಗೆ ನಿಲ್ಲದಷ್ಟು ಕ್ರೂರ.
ಕತ್ತಲೆಯ ಒಳಗಿನ ಕ್ರೌರ್ಯ. ಆ ದಿನ ಸಂಜೆ ಚಂದನಾಳನ್ನ ನೋಡಿದ ಮಿರ್ಜಿ ಆಕೆಯನ್ನ ಮೋಸಗೊಳಿಸಿ ತನ್ನ ಮನೆಗೆ ಕರೆದುಕೊಂಡು ಹೋಗಿದ್ದ. ಅವನ ದೆವ್ವದ ಮನಸ್ಸು ನಿರ್ದೋಷಿ ಮಗಳ ಮೇಲಿನ ದುರಾಸೆಗೆ ಬೆಂಕಿ ಹಚ್ಚಿತ್ತು. ಆಕೆ ಭಯದಿಂದ ಕೂಗುತ್ತಿದ್ದಂತೆ ಅವನ ಕಣ್ಣುಗಳಲ್ಲಿ ಕೋಪ ಮತ್ತು ಕ್ರೌರ್ಯದ ಬಿರುಗಾಳಿ ಎದ್ದಿತ್ತು. ಅವನು ಆಕೆಯ ಸಣ್ಣ ಕುತ್ತಿಗೆ ಹಿಸುಕಿದ್ದ. ಆ ಶ್ವಾಸರಹಿತ ಕ್ಷಣದಲ್ಲಿ ಚಂದನೆಯ ನಗು, ನಿರ್ದೋಷಿತೆ ಕನಸುಗಳು ಎಲ್ಲವೂ ಕೂಡ ಕತ್ತಲೆಯೊಳಗೆ ಕರಗಿಬಿಟ್ಟಿತು. ಆದರೆ ಅವನ ಕ್ರೌರ್ಯ ಅಲ್ಲಿಗೆ ನಿಲ್ಲಲಿಲ್ಲ. ಸಾಕ್ಷ್ಯ ಬೇಡ ಎಂಬ ದುಷ್ಟ ನಿಶ್ಚಯದಿಂದ ಆಕೆಯ ದೇಹಕ್ಕೆ 20 ಕೆಜಿ ಕಲ್ಲನ್ನ ಕಟ್ಟಿಕೊಂಡು ತನ್ನ ಮನೆಯ ಹತ್ತಿರದ ಬಾವಿಯಲ್ಲಿ ಎಸೆದಿದ್ದ. ಮಗು ಕತ್ತಲೆಯ ನೀರಿನಲ್ಲಿ ಅಳಿದು ಹೋಗಿತ್ತು. ಹಳ್ಳಿ ತಲ್ಲಣ. ಮರುದಿನ ಬೆಳಗ್ಗೆ ಬಾವಿಯಿಂದ ಎತ್ತಿದ ಆ ದೇಹವನ್ನು ನೋಡಿದಾಗ ಹಳ್ಳಿಯ ಜನರ ಮನಸ್ಸು ಭಗ್ನವಾಗಿತ್ತು. ಅಮ್ಮ ತಾಯಿ ಮಡಿಲಲ್ಲಿ ಜಗ್ಗಿಕೊಂಡು ಕಣ್ಣೀರಿನಿಂದ ವಿಸರ್ಜಿಸಿದ್ರು. ತಂದೆ ನಡುಗಿದ ಕೈಗಳಿಂದ ಆಕೆಯ ಕೂದಲನ್ನು ಮುಟ್ಟಿದ್ರು. ಶೀತವಾಗಿದ್ದ ದೇಹ ಮೌನದಲ್ಲಿ ಬಿದ್ದಿತ್ತು. ಹಳ್ಳಿ ನಡುಗಿತ್ತು. ಇದು ಮನುಷ್ಯನ ಕೆಲಸವಲ್ಲ, ಪಿಶಾಚಿಯ ಕ್ರೌರ್ಯ ಎಂದು ಜನರು ಅಳಲಿನಿಂದ ಹೇಳಿದ್ದರು. ನ್ಯಾಯಕ್ಕಾಗಿ ಹೋರಾಟವೇ ನಡೆದಿತ್ತು. ಪ್ರಕರಣ ಬೆಳಗಾವಿಯ ಹೆಚ್ಚುವರಿ ಜಿಲ್ಲಾ ಸೆಷನ್ಸ್ ನ್ಯಾಯಾಲಯಕ್ಕೆ ತಲುಪಿತ್ತು. 20 ಸಾಕ್ಷಿಗಳು, 106 ದಾಖಲೆಗಳು, 22 ವಸ್ತುನಿಷ್ಠ ವಸ್ತುಗಳು ಎಲ್ಲವನ್ನು ಪರಿಶೀಲಿಸಲಾಗಿತ್ತು. ಪ್ರಾಸಿಕ್ಯೂಷನ್ ದೃಢಪಡಿಸಿತ್ತು, ಮಿರ್ಜಿ ಚಂದನಾಳನ್ನ ಮನೆಗೆ ಕರೆದುಕೊಂಡು ಹೋಗಿದ್ದಾನೆ, ಅತ್ಯಾಚಾರ ಮಾಡಿದ ಬಳಿಕ ಅವಳನ್ನ ಕೊಂದಿದ್ದಾನೆ, ಸಾಕ್ಷ್ಯನಾಶ ಮಾಡಲು ಬಾವಿಗೆ ಎಸೆದಿದ್ದಾನೆ. ಈ ಎಲ್ಲ ಸಾಕ್ಷಿಗಳ ಜಾಲದಲ್ಲಿ ಮಿರ್ಜಿ ತಪ್ಪಿತಸ್ಥನೆಂದು ಸಾಬೀತಾಗಿತ್ತು. ತೀರ್ಪಿನ ಕ್ಷಣ ಯಾವ ತರ ಇತ್ತು ಅಂದ್ರೆ, 3ರ ಶರತ್ಕಾಲದ ಒಂದು ಶುಕ್ರವಾರ ನ್ಯಾಯಾಲಯದಲ್ಲಿ ಗಂಭೀರ ಮೌನ ಆವರಿಸಿಕೊಂಡಿತ್ತು. ಆರೋಪಿಯ ಕಣ್ಣುಗಳಲ್ಲಿ ಭಯದ ನೆರಳು, ಕುಟುಂಬದ ಕಣ್ಣುಗಳಲ್ಲಿ ಕಣ್ಣೀರು, ಹಳ್ಳಿಯವರ ಕಣ್ಣುಗಳಲ್ಲಿ ನಿರೀಕ್ಷೆಯ ಹೊಳಪು. ನ್ಯಾಯಾಧೀಶೆ CM Pushpalatha ತೀರ್ಪು ಓದಿದ್ದರು. ಇದು ಅನಾಗರಿಕ ಅಪರಾಧ, ಇದು ಸಮಾಜದ ಸಾಮೂಹಿಕ ಆತ್ಮಸಾಕ್ಷಿಯನ್ನ ಆಘಾತಗೊಳಿಸಿದೆ. ಇಂತಹ ಕ್ರೌರ್ಯವನ್ನ ಕ್ಷಮಿಸಲು ಸಾಧ್ಯವಿಲ್ಲ. ಮತ್ತು ಅವರು ಘೋಷಿಸಿದ್ರು, ಆರೋಪಿ ಭರತೇಶ್ ರಾವ್ ಸಾಬ್ ಮಿರ್ಜಿಗೆ ಮರಣದಂಡನೆ. ನ್ಯಾಯಾಲಯವು ಚಂದನಾಳ ಪೋಷಕರಿಗೆ 10 ಲಕ್ಷ ಪರಿಹಾರವನ್ನು ನೀಡುವಂತೆ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ನಿರ್ದೇಶಿಸಿತ್ತು. ಇದರಿಂದ ಸಮಾಜಕ್ಕೆ ಸಂದೇಶವೇನೆಂದರೆ, ಆ ದಿನ ಬೆಳಗಾವಿಯ ನ್ಯಾಯಾಲಯವು ಕೇವಲ ಒಬ್ಬ ಅಪರಾಧಿಗೆ ಶಿಕ್ಷೆ ನೀಡಲಿಲ್ಲ, ಅದು ಸಾವಿರಾರು ಮಕ್ಕಳ ಪೋಷಕರಿಗೆ ಭರವಸೆ ನೀಡಿತ್ತು. ನಿಮ್ಮ ಮಕ್ಕಳ ನಿರ್ದೋಷಿತೆಯನ್ನ ಕಿತ್ತುಕೊಳ್ಳಲು ಯತ್ನಿಸಿದರೆ ನ್ಯಾಯಾಂಗವು ಕತ್ತಿಯಂತೆ ನಿಂತುಕೊಳ್ಳುತ್ತೆ. ಹಳ್ಳಿಯವರು ನಿಟ್ಟುಸಿರು ಬಿಟ್ಟರು ಕೂಡ ಚಂದನಾಳ ನಗು ಮರಳಿ ಬರಲಿಲ್ಲ. ಅವಳ ಚಿಕ್ಕ ಚಾಕೊಲೇಟ್ ಬಯಕೆ ಒಂದು ರಕ್ತದ ನದಿಯಾಗಿ ಹರಿದು ಹೋಗಿತ್ತು. ಆದರೆ ಅವಳ ಸ್ಮರಣೆ, ಅವಳಿಗಾಗಿ ನಡೆದ ನ್ಯಾಯದ ಹೋರಾಟ ಇವೆಲ್ಲವೂ ಕೂಡ ಸಮಾಜಕ್ಕೆ ಎಚ್ಚರಿಕೆಯ ಗಂಟೆಯಾಗಿತ್ತು. ಅಂತಿಮ ಚಿಂತನೆ ಏನೆಂದ್ರೆ, ಈ ಕತೆ ಕೇವಲ ಒಂದು ಕುಟುಂಬದ ದುಃಖವಲ್ಲ, ಇದು ಒಂದು ಸಮಾಜದ ನೋವು. ಒಬ್ಬ ಮಗುವಿನ ನಗು ಅಳಿದು ಹೋದಾಗ ಒಂದು ಹಳ್ಳಿಯ ಆತ್ಮವೇ ಅಳುತ್ತದೆ. ಮರಣದಂಡನೆ ತೀರ್ಪು ಅಪರಾಧಿಗೆ ಶಿಕ್ಷೆ ನೀಡಬಹುದು, ಆದರೆ ಅದು ಪ್ರತಿಯೊಬ್ಬರ ಮನಸ್ಸಿಗೂ ಪ್ರಶ್ನೆ ಎತ್ತುತ್ತೆ, ಮಕ್ಕಳಿಗಾಗಿ ನಾವು ಸುರಕ್ಷಿತ ಜಗತ್ತನ್ನು ಕಟ್ಟುತ್ತಿದ್ದೇವೆ? ಇದನ್ನೆಲ್ಲ ನೋಡ್ತಾ ಇದ್ರೆ ನಮಗೆ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಏನಂದ್ರೆ, ಪುಟ್ಟ ಕಂದಮ್ಮಗಳನ್ನ ಎಷ್ಟು ಜಾಗರೂಕತೆಯಿಂದ ನೋಡ್ಕೊಳ್ಬೇಕು. ಸ್ವಲ್ಪ ಎಚ್ಚರ ತಪ್ಪಿದ್ರೂ ಕೂಡ ಎಂತಹ ಅನಾಹುತಕ್ಕೆ ನಾಂದಿ ಮಾಡಿಕೊಡುತ್ತೆ. ಪೋಷಕರೇ, ನಿಮ್ಮ ಮಕ್ಕಳ ಬಗ್ಗೆ ನಿಮಗೆ ಸಂಪೂರ್ಣ ಎಚ್ಚರಿಕೆ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.